ರೀ ರೀ ನಾಷ್ಟಾ ಹಾಕೊಡಂದ್ರಿ, ನಾಷ್ಟಾ ಹಾಕಿಟ್ ಎಷ್ಟೊತ್ತಾತ, ಎಲ್ಲಿ ಹೋದ್ರಿ? ನಾಷ್ಟಾ ಮಾಡಿಟ್ಟಾಗ ಅಲ್ಲಿ ಅಡ್ಡಾಡೋದ ಮಾಡ್ಲಾರ್ದಾಗ ಮನಿಗ್ ಬಂದ್ ಜಗಳ ತೆಗೀದ. ರೀ ರೀ ಎಲ್ಲಂದ್ರಿ ಬರ್ತೀರಿಲ್ಲ? ರೀ ಓ ರೀ ರೀ ಜಲ್ದಿ ಬರ್ರಿ, ಹಾವು ಬಂದೈತಿ. ರೀ ಜಲ್ದಿ ಬರ್ರಿ. ಓ
ಏನ ಹಾವು ಬಂದೈತಿ? ಎಲ್ಲೈತಿ? ದೊಡ್ಡದೈತೆ ಸಣ್ಣದೈತಿ? ಎಲ್ಲೈತೆ ಎಲ್ಲೈತೆ ಹಾವು? ಎಲ್ಲೈತೆ ಎಲ್ಲೈತೆ ಹಾವು?
ಅಯ್ಯೋ, ನನಗ್ ಹೊಡಿಬೇಡ್ರಿ, ಅಲ್ಲೈತಿ ಗಿಡದಾಗ ಐತಿ ಹಾವ.
ಅಯ್ಯೋ ಗಿಡದಾಗೈತಲ್ಲ, ಚುಣಿಗೆ ಹಾವಿದೆ, ತೆಲಿಗೆ ಬಿಡ್ತೈತೆ.
ಹಾ ಅಯ್ಯೋ ಬ್ಯಾಡ್ರಿ, ಹೊಡ್ಯಾಕದು ಹೋಗ್ಬೇಡ್ರಿ ಅದಕ್ಕ.
ದೂರ ಸರಿ ದೂರ ಸರಿ. ಏ ಹೊಡೆದ ಬಿಡ್ತಂತ ತಡಿ, ಮನ್ಯಾಗ ಹೋದ್ ಏನ್ ಮಾಡ್ತಿ ಮತ್ತೆ?
ಅಯ್ಯೋ ಬ್ಯಾಡ್ರಿ, ಹೊಡಿಬ್ಯಾಡ್ರಿ, ಶಾಪ ಹತ್ತೈತಿ. ಅವ್ರ ಹಾವ್ ಹಿಡೋರ್ ಅದಾರಲ್ಲ, ಅವ್ರಿಗೆ ಕರೆಸ್ರಿ ಫೋನ್ ಮಾಡಿ, ಅವ್ರು ಹಿಡ್ಕೊಂಡ್ ಹೋಕಾರ.
ಹಾ ಅವ್ರಿಗೆ ಕರ್ಸು ನಂಗಾರ.
ಹಾ
ಹಲೋ ಅಣ್ಣಾರ, ನಾ ಚಂದ್ರು ರೀ.
ಹಾ ಹೇಳೋ ಚಂದ್ರು.
ನಮ್ಮ ಮನೆ ಕಡೆ ಹಾವು ಬಂದೈತ್ರಿ ಅಣ್ಣಾರ.
ಹಾವು ಬಂದೈತಿ?
ಹ್ಞೂ ಹಾವು ಬಂದೈತ್ರಿ ಅಣ್ಣಾರ, ಹಿಡ್ಕೊಂಡು ಹೋಗ್ಬರ್ರಿ ಅದಕ್ಕೆ.
ಹಾ ಬಂದೆ ಬಂದೆ ಬರಾಕತ್ತೇನಿ. ಅದಕ್ಕೇನ್ ಹಿಡ್ಯಾಕ ಹೋಗ್ಬೇಡ್ರಿ ನೀವು, ಕಡಿತೈತ್ ನೋಡ್ ಮತ್ತದ.
ಹಾ ಇಲ್ಲಿ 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 ತಗೋರಿ, ಬರ್ರಿ ಬರ್ರಿ ನೀವು ಜಲ್ದಿ ಬರ್ರಿ.
ಹಾ ಹಾ ಬರ್ತೇನೆ ಬರ್ತೇನೆ, ಐದ್ ನಿಮಿಷನ್ಯಾಗ ಬರ್ತೇನೆ.
ರೀ ಹಾವ ಹಚ್ಚ ಹಸಿರ ಐತಂತ ಹೇಳ್ರಿ.
ಆ ಹಸರಲ್ಲ ಐತ್ ನೋಡ್ರಿ ಅಣ್ಣಾರ ಹಾವದ.
ಹಾ ಹಸರರ ಇರ್ಲಿ ಕರೆದಾರ ಇರ್ಲಿ ರೀ, ಬರ್ತೇನೆ ತಡ್ರಿ ನಾನು.
ಹಾ ಜಲ್ದಿ ಬರ್ರಿ ಅಣ್ಣಾರ, ಜಲ್ದಿ ಬರ್ರಿ.
ಹಾ.
ಸರಿ ದೂರ ಸರಿ, ದೂರ ಸರಿ ಸ್ವಲ್ಪ.
ಸಾಲಿಲ್ಲದ ಹಾವಿಡು. ಹಾವಿನ ದ್ವೇಷ ಹದಿಮೂರು ವರ್ಷ ಏರತಿ ಒಂದ ವರ್ಷ ಈ ವರ್ಷ. ನಮಸ್ಕಾರ ರೀ, ಎಲ್ಲ ಐತ್ರಿ ಅದ ಹಾವ? ಎದರಾಕ್ ಹೋಗ್ಬಿಡ್ರಿ, ನಾವು ಬಂದೇವೀಗ.
ಅಣ್ಣಾರ ಆದ್ರಿ ಅಲ್ಲೇ.
ಎದರಾಕ್ ಹೋಗ್ಬೇಡ್ರಿ, ಎದಕ್ಕೆ ಎದರಾಕತ್ತೀರಿ ನೀವು? ನಾವು ಬಂದೇವಿಲ್ರಿ ಈಗ, ಹಿಡ್ಕೊಂಡು ಹೋಕ್ಕೇವ್ರಿ. ಹತ್ತು ಸಾವಿರದ ಒಂದು ಹಾವು ಹಿಡ್ದೇವ್ರಿ ನಾವ. ಎಲ್ಲ ಐತಿ ಹೇಳ್ರಿ ಅದು ಹಾವು, ಹಿಡ್ಕೊಂಡು ಹೋಕ್ಕೇನಿ.
ರೀ ಅವ್ರ ತಲಿ ಮೇಲೆ ಐತ್ರಿ ಅದ, ಅವ್ರಿಗೆ ಗೊತ್ತಿಲ್ಲ, ಸ್ವಲ್ಪ ನೀವ ಹೇಳ್ರಿ.
ಅಣ್ಣಾರ ನಿಮ್ ತಲೆ ಮ್ಯಾಗ ಐತ್ರಿ ನೋಡ್ರಿ ಅಲ್ಲಿ ಮ್ಯಾಗ.
ತಲಿ ಮೇಲೆ ಐತಿ,
ಯಪ್ಪ
ತಲಿ ಮೇಲೆ ಐತಲ್ಲೋ, ಬಾಡನಿಕೆ ಹೇಳಾಕ್ ಬಿಡುದಿಲ್ಲ. ಕಡ್ದಿತ್ತಂದ್ರೆ ಏನ್ ಮಾಡ್ತಿದ್ದಿ?
ಏನಣ್ಣ ನಮ್ ತಲಿ ಮ್ಯಾಗ ಐತದ ಹಾವು?
ಅಯ್ಯೋ ಕಡ್ದಿಲ್ಲ, ಚಲೋ ಐತಿ. ಎದರಾಕ್ ಹೋಗ್ಬೇಡ್ರಿ ನೀವು, ಏನ್ ಮಾಡುದಿಲ್ರಿ ಅದ. ಹಿಡಿತೆ ನೋಡ್ರಿ ಐದ್ ನಿಮಿಷನ್ಯಾಗ.
ಹಿಡ್ಕೊಂಡ್ ಹೋಗ್ರಿಪ್ಪ ಅಣ್ಣಾರ, ಮನ್ಯಾಗ ಹೋಗಿಗಿತ್ತು ಮತ್ತದ.
ಎದರ್ಬೇಡ್ರಿ ನೀವು, ಐದ್ ನಿಮಿಷನ್ಯಾಗ ಹಿಡಿತೇನ್ರಿ ಹಾವ ಅದನ್ನ. ಒಂದ್ ಎರಡ್ ಮೂರ್ ನಾಲ್ಕು ಐದ್ ಅನ್ನೋಟ್ರ ಹಿಡ್ಕೊಂಡ್ಬಿಡ್ತೇನ್ರಿ ಅದನ್ನ. ಕೇಳ್ರಿ ಇಲ್ಲಿ ಅಣ್ಣಾರ, ಹಾವಿಗೆ ನಾವ್ ಹೆದರ್ತಿರ್ತೇವಿ, ಹಾವ ನಮಗ್ ಹೆದರ್ತಿರ್ತೈತ್ರಿ. ಅದಕ್ಕೆ ಹೆದರ್ಬಾರ್ದ್ರಿ ನಾವು. ಚಿನಿಗಿ ಹಾವು ತಲೆಗೆ ಹೊಡಿತೈತ್ ಅಂತಾರಿಲ್ರಿ.
ಹ್ಞೂ ರೀ.
ತಲೆಗೆ ಹೊಡಿಯುದಿಲ್ರಿ ಅದ.
ತೆಲಿಗ್ ಹೊಡಿಲಿಲ್ಲ ಅಂದ್ರೆ ಎಲ್ಲಿ ಹೊಡಿತಿತ್ರಿ ಅಣ್ಣಾರ ಅದ?
ಡೈರೆಕ್ಟ್ ಜಿಗದ್ ನೆತ್ತಿಗೆ ಹೊಡಿತೈತ್ರಿ ಅದ. ಖಲಾಸ ಆಗ್ಬೇಕು ಮನುಷ್ಯ, ಹಂಗ ಹೊಡಿತೈತ್ರಿ. ಒಂದ ಶೊಟ್ಟಿಗೆ ಖಲಾಸ ಆಗ್ಬೇಕ್ರಿ.
ಅಣ್ಣ ಮತ್ತಿದ್ ಎಲ್ಲ ತಲಿನಲ್ಲಿದೆ.
ಹಿಡಿತಂತಡ್ರಿ ಅಣ್ಣಾರ, ಹೆದರಾಕ್ ಹೋಗ್ಬೇಡ್ರಿ, ಮುಂದೆ ಬರಾಕ್ ಹೋಗ್ಬೇಡ್ರಿ, ಇಲ್ಲಾಂದ್ರ ಮೈ ಮೇಲೆ ಹೋಗಿತ್ತೆ ನೋಡ್ರಿ ಮತ್ತೆ.
ಏ ಹಂಗದು ಮಾಡಕ್ ಹೋಗ್ಬೇಡ್ರಿಪ್ಪ ಅಣ್ಣಾರ.
ಹಾ ಮೊದ್ಲ ಹೆದ್ರ ಸಾಯಕತ್ತೇವ್ರಿ ಅಣ್ಣಾರ ನಾವ.
ಒಗಿದಿಲ್ ತಗೋರಿ ಎಕ್ಕಾರ, ಎದಕ್ಕೆ ಹೆದರಾಕತ್ತೀರಿ ನೀವು? ನೋಡ್ರಿ ಅಲ್ಲಿ ನನಗ ನೋಡಾಕತ್ತೈತ ಅದ ಹಾವ.
ಏ ನನಗ್ ನೋಡಾತೈತ ಅಣ್ಣ ಅದ.
ಮಾಡ್ಯಾನಿಕೆ ನನಗ್ ನೋಡಾಕತ್ತೈತ ಅದ.
ಏ ನೋಡಲ್ಲಿ.
ಸುಮ್ ಕುಂದರ್ಲಿ.
ಜಿಗದ್ ಗಿಗದಿತ್ಲಿಪ್ಪ ಮೈ ಮ್ಯಾಲೆ ಮೊದ್ಲ ಚಿನಿಗಿ ಹಾವಿದ ಮುಖ ಹಿಡಿತೇನೆ ತಡಿ ಅದರ್ದು ಮೊದಲು.
ಹಾ ಅಣ್ಣ ನೋಡ್ಕೊಂಡಣ.
ಹ್ಞೂ ಲೇಪ್ಪ, ಎದಕ್ಕೆ ಹೆದರ್ ಸಾಕತ್ತಿ ನೀನು?
ಅಣ್ಣ ನೋಡ್ಕೊಂಡಣ.
ಹಾಂ ಹಾಂ,
ಅಣ್ಣ ಅಣ್ಣ
ಎದಕ್ಕೆ ಹೆದರ್ ಸಾಕತ್ತಿ ಅಣ್ಣ ಅಣ್ಣ ಅನ್ಕೊಂತ? ತೂ ಅದ
ಎದ್ರಿಕ್ ಬರಾದೈತ ಅಣ್ಣ. ಅಣ್ಣ ಅಣ್ಣ ತಗೋಣ.
ತಾಳ ಡಬ್ಬಿ ತಾಲೆ,
ಅಣ್ಣ ಅಣ್ಣ ಅಣ್ಣ
ಡಬ್ಬಿ ತಾಲೆ ಎಲ್ಲಿ ಹೊಂಟೀನಿ?
ಅಣ್ಣ ನೀನೇ ತಗೋಣ
ಇದ್ರ ಬುಚ್ಚಳಾತ ಜಿಗದ ಗಿಗದಿತ್ತ.
ತಗೋಣ.
ತೋ
ಅಂತೂ ಹಿಡಿದ್ರಪ್ಪ ಅಣ್ಣಾರ. ಅಣ್ಣಾರ ದೂರ ಹಿಡೀರಿಪ್ಪ ಅದಕ್ಕೆ.
ಏ ನಡಿ ಗಾಡಿ ಕಡೆ ನಡಿ, ಇಸ್ಕೊಂಬರ್ತೇನೆ ನಡಿ, ಬರ್ತೇನೆ ಇಲ್ಲೂ ಮಗನ.
ಈಗ ಸಮಾಧಾನ ಆತ್ ನೋಡ್ರಿ ಸರ್.
ಕೊಡ್ರಿ.
ಎಟ್ರಿ ಅಣ್ಣಾರ?
ಹಾಂ, ಏಳ್ನೂರು ರೂಪಾಯಿ ಕೊಡ್ರಿ, ಗೊತ್ತೈತಲ್ಲ ನಿಮ್ಗೆ.
ಏನ್ರಿ ಎಲ್ಲಾರ್ಗು ಐದ್ನೂರು ರೂಪಾಯಿ ತಗೋತೀರಿ, ನಮಗೆ ಏಳ್ನೂರು ರೂಪಾಯಿ ರೀ.
ಮತ್ತೆ ಗೊತ್ತಿದ್ರು ಕೇಳಾಕತ್ತೀರಲ್ರಿ, ಅದಕ್ಕೆ ಜಾಸ್ತಿ ಹೇಳಿದೆ ನಾನೇ.
ಹಾಂ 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 ಕೊಡ್ತೇನೆ ಕೊಡ್ತೇನೆ ರೀ.
ಇದನ್ನು ಹೊಡ್ಯಾಕ ತಗೊಂಡಿದ್ರೇನ್ರಿ ಕಟ್ಟಿಗೆ?
ಏ ನಾನಾ ತಗೊಂಡಿದ್ದೆ ರೀಪ ಅದನ್ನ, ಮೈ ಮ್ಯಾಗ ಜಿಗದ್ ಗಿಗದ್ ಕಡ್ದಿತ್ತಂತ ಹೇಳಿ.
ಹೊಡಿಬಾರ್ದ್ರಿ, ಮೂಕ ಪ್ರಾಣಿಗೆ ಹೊಡಿತಾರೇನ್ರಿ ಯಾರ?
ಆಕಿ ಒದ್ರಾಕತ್ತಿದ್ಲಿರಪ್ಪ ಹಂಗ.
ಒದರಾಕತ್ರ ಹೊಡೆದು ಬಿಡ್ತೀರಿ.
ಏ ಕಡದ್ರಿ ಏನ್ ಮಾಡ್ತೀರಿ ಮತ್ತೆ?
ಕಡಿದಿಲ್ರಿ ಅದ ಮೂಕ ಪ್ರಾಣಿ, ತನ್ನ ಪಾಡಿಗೆ ತಾನು ಕುಂತಿತ್ರಿ ಅದ, ಏನೋ ಕೊಪ್ಪಿ ಏನೋ ತಿಂದಿತ್ರಿ ಅದ.
ಹ್ಞೂ ಐದ್ನೂರು ಅದಾವ ನೋಡ್ರಿ.
ಆಯ್ತು ತೋರಿ ಬರ್ತೇನೆ. ಹ್ಞೂ ಹ್ಞೂ ಆಯ್ತು ತೋರಿ ಬರ್ತೇನೆ.
ಹೋಗಿ ಅದನ್ನ.
ಹಾವು ಇವು ಬಂದ್ರೆ ಚೋಳ ಗಿಳ ಬಂದ್ರೆ ಫೋನ್ ಹಚ್ಚಿರಿ.
ಹಾ
ಹ್ಞೂ ಆಯ್ತು ತಗೋರಿ.
ನೋಡ್ರಿ ಇಲ್ಲಿ ಮತ್ತೊಂದು ಆರ್ಡ್ರ್ ಬಂತ, ಮತ್ತೆ ಹೋಗ್ಬೇಕ್ರಿ ಈಗ ಹಾವು ಹಿಡ್ಯಾಕ. ಹಲೋ, ಹಾವು ಬಂದೈತ್ರಿ? ಹಾಂ ಬಂದೆ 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 ರೀ, ಬಂದೆ ಬಂದೆ. ಐದು ನಿಮಿಷನಾಗ ಬರ್ತೇನೆ ನೋಡ್ರಿ, ಅಲ್ಲೇ ಬರ್ತೇನೆ. ಹಾಂ ಹಾಂ ಆಯ್ತು ಹೇಳ್ರಿ, ಆಯ್ತು ತೋರಿ, ನಾ ಬರ್ತೇನೆ.
ಹ್ಞೂ ಆಯ್ತು ತಗೋರಿ ಅಣ್ಣಾರ.
ಹೋಗ್ ಬರ್ರಿ ಹೋಗ್ ಬರ್ರಿ ಅಣ್ಣಾರ.
ಆಯ್ತು ಆಯ್ತು ರೀ.
ಯಾವಾಗಿಂದ ಬರತಾನಪ್ಪ ಇವ್ ಹಾವು ಹಿಡಿಯವ?
ಮಾಲಕರ ಹಾವು ತೆಗೆದು ಹೋಗಿರಿ ನೀವು.
ಅಲ್ಲೋ ನಂಗಿನ ಹಾವು ಹಿಡಿಯೋ ಮಾಡಿರೇನ? ಅವ್ನ್ ಫೋನ್ ಹಚ್ಚಿನಿ, ಅವ್ನ್ ಬರಾಕತ್ತಾನ. ಅಲ್ಲಿ ಮಟ್ಟ ಇದು ಹೊರಗಿನ ಸ್ವಚ್ಛ ಮಾಡ್ಕೋರಿ.
ಏ ಹೋಗ್ರಿಪ್ಪ, ಹೊರಗಿಂದ ಒಂದ್ಸಲ ಒಳಗಿಂದ ಒಂದ್ಸಲ ಆಟ ಮಾಡತ್ತೀರಿ ನೀವು.
ಮೊದಲು ಒಳಕ ಹೆಚ್ಚಿಲ್ರಿ ನಾವು.
ಅಲ್ಲೋ ಒಳಕ್ಕೆ ಹಚ್ಚಿರಿ ಅಂತಂದ ಅವ್ನ್ ಬರೋ ಮಟ್ಟ ಪಾಲ್ತನ ಕುಂದಿರ್ತೀರಿ.
ಹೌದ್ರಿ ಮತ್ತೆ,
ಹೌದ್ರಿ ಮತ್ತೆ.
ಹೆಂಗ್ ಮಾತಾಡಕತ್ತೀರೋ? ಸಿಬಿಟಿ ಒಳಗೆ ದೊಡ್ಡ ದೊಡ್ಡ ನಾಟಕ ಮಾಡ್ತಿದ್ರಲ್ಲ, ಮುನ್ನೂರ ಐವತ್ತು ರೂಪಾಯಿ ತಗೋರಿ ಅಂದ್ರೆ ಇಲ್ರಿ ಏಳ್ನೂರು ರೂಪಾಯಿನ ಬೇಕ, ಎಂಟ್ನೂರು ರೂಪಾಯಿನ ಬೇಕಂತ. ಈಗ ಮಾಡ್ರಿ ಕೆಲಸ ಅಲ್ಲಿ ಮಠ.
ಅದೆಲ್ಲ ಬಿಡ್ರಿ, ಐದ್ ಗಂಟೆ ಆತಂದ್ರ ಹೋಗ್ಬಿಡೋರ್ ನೋಡ್ರಿ ನಾವು.
ಹೌದ್ರಿ ಅಷ್ಟೇ.
ಆತು ಹೋಗಂತ್ರಿ, ರೊಕ್ಕ ರೊಕ್ಕ ಕೊಡ್ತೀನಿ ತೊಗೊಂಡ್ ಹೋಗಂತ್ರಿ ತಗೋರಿ.
ಮತ್ ಪಟ್ನ ತೆಗಿರೋದನ್ನ. ಹಾ
ಹಾ ಮತ್ತೆ ರೊಕ್ಕ ಕೊಡಬೇಕ,
ಅಲ್ಲೋ ನಮ್ಗೇನು ರೊಕ್ಕ ಬುಕ್ಸಡಿ ಬರ್ತಾವನ, ನಾವು ದುಡಿಬೇಕು.
ನಾವು ದುಡ್ಯಾಕ ಬಂದೇವ್ರಿ.
ನೋಡತ್ತೇನ್ ತಗೋ ಎಷ್ಟು ದುಡಿಯತ್ತೀರ ಅಂತಂದ.
ಮತ್ ದುಡ್ಯಾಕತ್ತೇವ್ರಿ.
ಸ್ವಚ್ಛ ಮಾಡ್ರಿ ಹೊರಗಿಂದ ಅಲ್ಲಿ ಮಠ.
ಹಾ ಹಾ ತೆಗ್ದುಗ್ರಿ ಮತ್ ಪಟ್ನ.
ಹಾ
ಅಲ್ಲೋ ಇದು ಕಸ ಕಾಣತಿಲ್ಲಪ್ಪ ನಿಮಗೆ, ಸ್ವಚ್ಛ ಮಾಡ್ರು.
ಅಲ್ರಿ, ಅಲ್ಲಿಂತ್ರ ತಕ್ಕೊಂಬರತ್ತೇವಿಲ್ಲೋ ನಾವು, ಒಳಗಿಂತ್ರ ತಕ್ಕೊಂಬರತ್ತೇವಿಲ್ಲೋ, ಅಲ್ಲಿಂತ್ರ ಮಾಡ್ತೇವ್ ನಾವು.
ಆತ್ ತಗೋ, ಸಂಜೆ ಆಗ್ಲಿ ಪಗಾರ ಕೊಡ್ತೇನಂತ ನೋಡಂತ್ರಿ.
ಮತ್ ಕೊಡಬೇಕರ್ರಿ.
ನೋಡೋಣಲ್ಲ,
ಕೊಡ್ತೇನೆ ತಗೋ, ತೊಗೊಂಡೋಗಂತ್ರಿ.
ಹಾವು ತಗಸ್ರಿ ಅದ ಮೊದಲ.
ಅಲ್ಲೇ ಹೋಗೈತ್ ನೋಡ್ರಿ ಅಣ್ಣಾರ ಹಾವ. ಇವ್ ಅಲ್ಲಿ ಕಸ ಕೇಳಕ್ ಕೈ ಹಾಕಿದಾರಿ, ಸುರ್ರ ಅಂತ ಹೋಗ್ಬಿಡ್ತೀರಿ ಅಣ್ಣಾರ. ಅದು ಹಾವು ತೆಗಿ ಮಟ್ಟ ಕೆಲಸ ಮಾಡಂಗಿಲ್ಲ ಅನ್ನತ್ತಾರ್ರಿ ಅಣ್ಣಾರ. ಅವ್ರ ಫುಲ್ಲು ನುಕ್ಸಾನ್ ಮಾಡತ್ತಾರ್ರಿ ಅಣ್ಣಾರ. ನೀವು ಅದು ಹಾವು ತೆಗೆದ್ಬಿಟ್ರೆ ನನಗೆಲ್ಲ ಪೈದಾಗ್ಬಿಡ್ತೈತ್ರಿ, ಇವರೆಲ್ಲ ಕಸ ತಕೊಂಡ್ಬಿಡ್ತಾರೆ ಅಣ್ಣಾರ. ಮೊದಲ ಕೆಲಸ ಬಂದಿಟ್ಟೇನ್ರಿ ಅಣ್ಣಾರ, ಈಗ ಮತ್ತೆ ಹಾವು ಸಲ ಇವರು ಬಂದಿಟ್ಟಾರ್ರಿ, ಲಾಸ್ ಒಳಗೆ ಲಾಸ್ ಆಗತ್ತೈತ್ರಿ ಅಣ್ಣ. ನಿಮ್ಮ ಕೈ ಮುಗಿತೀನಿ ಅಣ್ಣಾರ.
ಟೆನ್ಷನ್ ತೊಗೊಬೇಡ್ರಿ, ಎರಡು ನಿಮಿಷನ್ಯಾಗ ಹುಡುಕ್ತೇನೆ ನಾವು.
ಹಾಂ ಹುಡುಕ್ರಿ ಅಣ್ಣ.
ಎಲ್ಲೈತಂತೇಳಿ ಹುಡುಕಿ ತೊಗೊಂಡು ಹೋಕ್ಕೇನ್ರಿ ಅದನ್ನ ಹಿಡ್ಕೊಂಡೆ. ಟೆನ್ಷನ್ ತೊಗೊಬೇಡ್ರಿ ನೀವು.
ಹಾಂ ಅದೆಲ್ಲ ಬಿಡ್ರಿ ಅಣ್ಣಾರ, ರೊಕ್ಕ ಎಷ್ಟು ತಗೋತೀರಿ ಮೊದಲು ಅದು ಹೇಳ್ರಿಪ್ಪ.
ಹಾಂ ರೀ, ಎಂಟ್ನೂರು ರೂಪಾಯಿ ತಗೋತೀರಿ ಅಣ್ಣಾರ ಹಾವು ಹಿಡ್ಯಾಕ.
ಕೈತಿಗೆ ಅಣ್ಣಾರ ಎಂಟ್ನೂರು ರೂಪಾಯಿ ಅಲ್ರಿ, ಮುನ್ನೂರು ರೂಪಾಯಿ ತಗೋರಿಪ್ಪ.
ಮುನ್ನೂರು ರೂಪಾಯಿ ಕ್ಯಾಬ್ ಹಾಡ್ಯಾರ ಮಗ ಹಿಡಿತಾನ್ರಿ ಹಾವ. ನಮ್ಮ ಜೀವ ಒತ್ತಿ ಇಟ್ಟು ಹಾವು ಹಿಡಿತಿರ್ತೇನೋ, ಕಡದ್ರ ನಾವು ಸಾಯ್ತೇವ್, ನೀವಲ್ಲ. ಎಂಟ್ನೂರು ರೂಪಾಯಿ ಮುಖ ನೋಡಾಕತ್ತಿಯಲ್ಲೋ ಬಾಡನಿಗೆ ಹೋಗ.
ಏ ಅಣ್ಣಾರ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ಕೊಡ್ತೇನೆ ಬರ್ರಿ, ಎಂಟ್ನೂರು ರೂಪಾಯಿ ಕೊಡ್ತೇನೆ ಬರ್ರಿ ಬರ್ರಿ.
ಕೊಡ್ತೀರಲ್ರಿ?
ಹಾಂ ಕೊಡ್ತೇನೆ ಬರ್ರಿ
ಏನ್ರಿ ಹಾ ಹಿಡ್ಯಾಕ ಎಷ್ಟು ಕಷ್ಟ ಐತಿ ನಮಗೆ ಗೊತ್ತ್ರಿ. ಅದ ಕಡದ್ರ ಜೀವನ ಹೊಕ್ಕೈತ್ರಿ ಅಲ್ಲಿ. ನಡ್ರಿ,
ಅಣ್ಣಾರ. ಆರ್ನೂರು ರೂಪಾಯಿ ತಗೋರಲ್ಲ. ಏ ಬ್ಯಾಡ ಬರ್ರಿ ಅಣ್ಣ, ಅಣ್ಣ ಅಣ್ಣ ಕೊಡ್ತೇನೆ ಬರ್ರಿ ಕೊಡ್ತೇನೆ ಬರ್ರಿ.
ಆರ್ನೂರು ರೂಪಾಯಿ ಆಗುದಿಲ್ರಿ. ಇಲ್ಲ ಸಂತ್ಯಾಗ ಬಂದಿರಿ ನೀವು.
ಏ
ಐದ್ನೂರು ರೂಪಾಯಿ ಮಾಡ್ರಿ, ನಾಲ್ಕುನೂರು ರೂಪಾಯಿ ಮಾಡ್ರಿ, ಮುನ್ನೂರು ರೂಪಾಯಿ ಮಾಡ್ರಿ ಅಂತೇಳಿ.
ಇಲ್ಲ ಬರ್ರಿ ಕೊಡ್ತೇನೆ ಬರ್ರಿ.
ನಡಿಯಣ್ಣ, ಗಾಡಿ ಚಾಲು ಮಾಡಿ.
ಏ ಬ್ಯಾಡ್ರಿ ಬ್ಯಾಡ್ರಿ, ಕೊಡ್ತೇನೆ ಬರ್ರಿ ಅಣ್ಣ, ಕೊಡ್ತೇನೆ ಬರ್ರಿ
ಹಾಂ ಐತಲ್ರಿ. ತಲೆಲ್ಲೇ ಸಗಿರು ನಡ್ಕ ನಿಂತಿರಲ್ಲ, ಸಗಿ ಸಗಿರು ಮೈ ಮೇಲೆ ಹೋಗಿತ್ತ ನೋಡ ಹಾವ.
ಮಾಡ್ಬೇಡ್ರಿಪ್ಪ.
ಅಣ್ಣ. ಅಲ್ಲೆಲ್ಲ ಹೋಗೈತೆ ನೋಡ್ರಿ ಅಣ್ಣ, ಅಲ್ಲೇ ಇರ್ಬೇಕು.
ಎಲ್ಲಿ ಕಾಲಾಗೈತಿ
ಓ ಏನೋ ಚುಚ್ಚು ಹೊರಗಡೆ ಹೊರಗಡೆ
ಸೈಡ್ ಸಗಿರಿ, ಸೈಡ್ ಸಗದ್ ನಿಂದ್ರಿ.
ಅಣ್ಣ ಹಿಡೀರಿ.
ಮೈ ಮೇಲೆ ಬರಾಕತ್ತೀರಲ್ಲ, ಒಂದು ಕೆಲಸ ಮಾಡ್ರಿ ನೀವು ಹಿಡೀರ.
ಹೆಂಗೆ ಹಿಡಿತಾರ್ರಿ ಅಣ್ಣ?
ಕಡಿತ ಅಂದ್ರ ನೋಡ್ರಿ ಖಲಾಸ್ ಹಾಕಿರ ಅಂತೇಳಿ ಸೈಡ್ ನಿಂದರ್ರಿ. ಅಲ್ಲಿ ಹಿಡಿಯುವಾಗ ಬಂದ್ ಬಿಡ್ತೈತ್ರಿ ಅದು ಬಸ್ ಅಂತೇಳಿ. ಕಾಲಾಗ ಬಂದು ಕಡದ್ರ ನೋಡ್ರಿ. ಮತ್ತೆ ಎಲ್ಲ ಐತಪ್ಪ, ಎಲ್ಲ ಐತಪ್ಪ. ಇದು ಮೂಲ್ಯಾಗ ಹೋಗೈತೇನು ಕಾಣವಲ್ತ.
ಅಣ್ಣ ಅಣ್ಣ ನೀವ್ ಯಾಕೆ ಎದುರಾಗತ್ತೀರಿ? ನೀವು ಹಾ ಬಿಡೋರ ಬರ್ರಿಪ್ಪ.
ಕಾಲಾಗ ಬಂದಿತ್ತೇನರಿ ಅದು?
ಏನ ಬಂದಿದ್ರಿ ಬರ್ರಿ, ಇವ ಮಾಡ್ರಿ, ಕೆಲಸ ಅಂತೂ ಮಾಡಕ್ ಹೋಗ್ಬೇಡ್ರಿ. ಹೇಳ್ತವ್ರ ಅಣ್ಣ, ಅದೇನ ಅಲ್ಲಿ ಹತ್ತಿರ್ಬೇಕ್ರಿ ನಿಮ್ ಕಾಲಿಗೆ.
ಅಣ್ಣ ನೀನ ಹಿಡ್ಕೊಂಬ, ನಾ ಹೊರಗೆ ಹೋಗ್ತೀನಿ, ಹೆಚ್ಚು ಸಾತೀರಿ ನೀವು ನನಗೆ.
ಏ ಸುಮ್ಮನಿದಾರ್ಲಿ, ಪಗಾರ ಕಟ್ಟ ಮಾಡ್ತೇನೆ ನೋಡ ಮತ್ತೆ.
ಆಯ್ತು ಅಪ್ಪ.
ಅಣ್ಣ ಹಿಡೀರಿಪ್ಪ ಜಲ್ದಿ.
ಹೊರಗೆ ನಡ್ರಿ.
ಹಗರ್ರಿ ಅಣ್ಣಾರ, ಹಗರ್ರಿ. ಮತ್ತೆ ಬೀಳಿಸಿ ಬೀಳಿಸಿರಿ ನೀವು.
ಇದು ಹಳದಿ ಹಾವು ಐತಲ್ರಿ, ಭಾಳ ವಿಷಕಾರಿ ಹಾವು ಐತ್ರಿ ಇದು.
ಡಬ್ಬಿ ಐತ್ ನನ್ ಕಡೆ.
ಕಡದ್ರ ಐದ ನಿಮಿಷದಾಗ ಜೀವ ಹೊಕ್ಕೈತ್ರಿ.
ಹಗರಿ ಅಣ್ಣ, ನೀವು ಹಗರ್ರಿ.
ಅಣ್ಣ ಇಲ್ಲಿ ಹಾಕ್ಬಿಡ.
ಹಗರಿ ಅಣ್ಣ, ಹಗರಿ ಅಣ್ಣ, ಹಾಂ ಹಗರಿ, ಹಾಂ ಹಗರಿ,
ನೋಡ್ರಿ ಅಲ್ಲಿ ಕಡ್ಯಾಕ ಜಿಗಿತೈತ್ರಿ ಅದ.
ಹಾಂ ಹಗರಿ. ಎಷ್ಟು ಒದ್ದಾಡತ್ತಿದ್ರಿ ಅಣ್ಣಾರ?
ಹಾಕ್ಲೆ ಬುಚ್ಚಳ ಹಾಕ್ಲೆ. ನೋಡ್ರಿ ಹೆಂಗ್ ಸುತ್ಕೊಂಡ್ ಕುಂತೈತ್ ನೋಡ್ರಿ ಒಳಗ. ಭಾಳ ಡೇಂಜರ್ ಐತ್ರಿ ವಿಷ, ಫಸ್ ಫಸ್ ಅಂತ ಬಿಡ್ತೈತ್ ನೋಡ್ರಿ ಬಾಯಾಗಿತ್ರ. ಏ ತೆಗ್ಯಾಕತ್ತೀರಲ್ರಿ, ತಗೋಲ
ಅಣ್ಣ ಎಷ್ಟು ಕೊಡ್ಬೇಕ್ರಿ
ಎಂಟ್ನೂರು ಕೊಡ್ರಿ ಹೊಕ್ಕವ್ ನಾವು.
ಅಣ್ಣಾರ? ಇವ್ರು ಕೆಲಸ ಮಾಡೋರು ಕೊಡಾಕ ರೊಕ್ಕ ಇಲ್ರಿ, ಒಂದು ಐದ್ನೂರು ರೂಪಾಯಿ ತೊಗೊಂಡ್ಬಿಡ್ರಲ್ಲ.
ಬಿಡ್ತೇನೆ ತಡ್ರಿ, ಒಳಗೆ ಬಿಡ್ತೇನೆ ತಡ್ರಿ ಇದನ್ನ.
ಏ ಬ್ಯಾಡ ಬ್ಯಾಡ ಬೇಡ್ರಿ, ಕೊಡ್ತೀನಿ ಬರ್ರಿ ಅಪ್ಪ, ರೊಕ್ಕ ಭಾಳ ಅದಾವ್ರಿ ನನ್ನ ಕಡೆ, ಕೊಡ್ತೇನೆ ಬರ್ರಿಪ್ಪ.
ಮತ್ತೇನ್ರಿ
ತೋರಿ
ಸ್ವಲ್ಪ ಹೆಚ್ಚು ಕಮ್ಮಿ ಆತಂದ್ರ ಇಲ್ಲಿ ಎಲ್ಲಾರ ಹೊಡಿತಂದ್ರ ಖಲಾಸ್ ರೀ ನಾವು ಮತ್ತೆ.
ತೋರಿ, ಎಂಟ್ನೂರು ರೂಪಾಯಿ ಮ್ಯಾಗಿನ ಚಿಲ್ಲರ್ ಇಟ್ಕೊಂಡ್ಬಿಡ್ರಿ.
ಹಾಂ
ಮೊದಲು ತೊಗೊಂಡೋಗ್ರಿ, ಅದನ್ನ ತೊಗೊಂಡೋಗ್ರಿ.
ಆಯ್ತು ತೋರಿ.
ಅಣ್ಣಾರ, ಏನಾರ ನಿಮ್ ಕಡೆ ಕೆಲಸ ಇದ್ರೆ ಹೇಳ್ರಿ.
ಹಾಂ ರೀ.
ಉಸುಕ್ ಸಾಣ್ಸುದು, ಇಟಂಗಿ ಇಡುದು, ಹುಲ್ ತೆಗಿಯೋದು, ಏನಾರ ಒಟ್ ಒಟ್ ಕೆಲಸ ಏನಾರ ಇದ್ರೆ ಹೇಳ್ರಿ ನಮ್ಗೆ.
ಹೌದಾ?
ನಾವಿಬ್ರು ಬಂದ್ ಮಾಡಿಬಿಡ್ತೇವ್ರಿ.
ಅಲ್ಲಲ್ಲೇ ನಾ ಹಾವು ಹಿಡ್ಕೊಂಡು ಅಡ್ಡಾಡ್ಬೇಕು, ನೀನು ಕೆಲಸ ಕೊಡ್ಸ್ಕೊಂಡು ಅಡ್ಡಾಡ್ಲಿಲ್ಲ ನಾನು. ಬೇಕಂದ್ರೆ ನಂದೇ ನಂಬರ್ ತಗೊಂಡು ಎಲ್ಲರ ಹಾವು ಬಂದ್ರೆ ಫೋನ್ ಹಚ್ಚೆ ಹಿಡ್ಕೊಂಡು ಹೋಗ್ತೇನೆ ನಾ ಬಂದೆ.
ಇಲ್ರಿ, ನಿಮ್ ಸಂಬಂಧಿಕರಿದ್ದಾಗ ಯಾರ
ಯಾರಿಲ್ಲ ಯಾರಿಲ್ಲ, ಮನಿ ಕಟ್ಸೋರು ಯಾರಿಲ್ಲ, ನಾವೆಲ್ಲ ಕಟ್ಟಿಸಿ ಆತ.
ಇರ್ತಾರ ನೋಡ್ರಿ, ಇರ್ತಾರ ನೋಡ್ರಿ.
ತಗಿ ಹಾವು ಬೀಳ ಚಡ್ಡಾಗ
ಯಾರ್ರೀಪ
ತಗೋಲೆ, ಬರ್ತೇವೆ ತೋರಿ ನಾವು.
ಹಾಂ ಬರ್ರಿ ಬರ್ರಿ. ಅಲ್ಲೋ ಕೊಟ್ಟಿದ್ದ ಕೆಲಸನ ಮಾಡತ್ತಿಲ್ಲ ನೀವು, ಹಾವು ಹಿಡಿಯೋ ಕಡೆ ಬಂದು ಬೇರೆ ಕೆಲಸ ಕೇಳತ್ತೀರಿ. ಮಾಡ್ರಿ ಒಳ ಕೆಲಸ
ಹ್ಮ್ ಮಾಡ್ತೇವ್ ನೋಡ್ರಿಪ್ಪ.
ಮಾಡ್ತಾರ ನೋಡ್ರಿ. ಈಗ ಹೆಂಗ ಆಗ್ತೈತಿ ನೋಡ್ರಿ ಕೆಲ್ಸ.
ನಡಿ ನಡಿ.
ಅಣ್ಣಾರ ಪಾಟ್ನ ತೆಗಿರಿ, ಗೋಣಿಗ್ ಸುತ್ಕೊಳಕತ್ತೈತ್ರಿ ಅಣ್ಣಾರ, ನಿಮ್ ಕಾಲು ಬೀಳ್ತೇನ್ರಿ ಅಣ್ಣಾರ.
ಸುಮ್ಮ ಕುಂದಿರು, ಅವಾಜ್ ಅದಕ್ಕೆ ಮಾಡಾಕತ್ತೀನಿ? ಕಡಿತಂದ್ರ ನೋಡ್ ಮತ್ತ ಸತ್ತ ಬಿಡ್ತಿ. ನಾ ಹಗರ್ಕ ತೆಗ್ಯಾಕತ್ತೀನಿ, ಅವಾಜ್ ಮಾಡಬೇಡ.
ಊರಿ
ಬ್ಲ್ಯಾಕ್ ಕೋಬ್ರಾ ಆಯ್ತು, ಡೇಂಜರ್ ಐತಿ, ಹೆಚ್ಚು ಕಮ್ಮಿ ಆತಂದ್ರ ಕಡಿತೈತೋ ಯಪ್ಪ. ಸುಮ್ ಕುಂದ್ರ.
ಯಪ್ಪ ಅಣ್ಣಾರ, ಹೆಂಗಾರ ಮಾಡೋದನ್ ತಗೀರಿ ಅಣ್ಣಾರ. ನಂಗ್ ನನ್ ಗಂಡಗ್ ಹಿಂಗ್ ನೋಡಾಕ ಆಗ್ವಲ್ತ್ರಿ. ಬ್ಯಾಡ ಬ್ಯಾಡ ಅಂದ್ರು ಸುಮ್ಮ ಬಂದಿಲ್ ಗಾಳಿಗ್ ಹೊರಗ್ ಮಕ್ಕೊಂಡ್ರ ಈಗ ಹಿಂಗ ಕುಂತೈತ್ ನೋಡ್ರಿ, ಅನ್ಭವ್ಸ್ರಿ ಈಗ. ಅಣ್ಣಾರ ಹೆಂಗಾರ ಮಾಡಿ ತಗೀರಿ ಅಣ್ಣಾರ, ನಿಮ್ ಕಾಲ್ ಮುಗಿತೇನ್ರಿ ಅಣ್ಣಾರ. ರೀ ಏನು ಆಗಂಗಿಲ್ರಿ, ಎದ್ರಾಕ್ ಹೋಗ್ಬೇಡ್ರಿ.
ಏ ನೀ ಸುಮ್ ಕುಂದರ, ಹಿಂಗ ಹೇಳಿ ನೀನೇ ಎದುರ್ಸಾಕತ್ತಿ ನೋಡ್ ನನಗ.
ನೀ ಸುಮ್ ಕುದುರು, ಎದಕ್ಕೆ ಅವಾಜ್ ಮಾಡಾಕತ್ತೀನಿ? ಕಡಿತೈತ್ ನೋಡ್ ಮತ್ ನಾ ಹೋಗ್ಕೆ ನೋಡ್ ಮತ್ ಬಿಟ್ಟ.
ಎಲ್ ತೆಗಿರಿ ತೆಗಿರಿ ನೀವು.
ಅಣ್ಣ ಇದನ್ ತೋ, ಇದ್ರಲ್ಲೇ ತೆಗಿ.
ಇದ್ರಲ್ಲೇ ತೆಗಿಬೇಕ.
ಹಾ
ಸುಮ್ಮ ಕುಂದರ್ಲಿ, ಅಲ್ಲಿ ನೋಡಲ್ಲಿ ಗೋಣಿಗೆ ಹೋಗಿ ಸುತ್ತಗೊಳಾಕತೈತದ. ನಾ ಸೌಕಾಸ್ ತೆಗ್ಯಾಕತ್ತೆ, ನಡಕ್ ಬಂದ್ಬಿಡ್ತೀಯಲ್ಲ ಕರ.
ಆಯ್ತು, ಕೈಲೇನ ತೆಗಿ.
ಸುಮ್ ಕುಂದರ್ರಿ.
ನಮ್ಮ ತಮ್ಮ ಬಾಣನ ಮಗ ಹೇಳಿದ್ರಿ ನಾ ಹೊರಗ ಹುಳ ಉಪ್ಪಳಿ ಇರ್ತಾವ, ಇಲ್ಲಿ ಮಕ್ಕೋ ಬಾಡಪ್ಪ ಅಂತ ಹೇಳಿದ್ರು ಮಕ್ಕೊಂಡಾರಿ. ಅವ್ನ್ ಏನಾರ ಮಾಡಿ ಹೆಂಗಾರ ಮಾಡಿ ಉಳಿದ್ರಿಪ್ಪ. ಇರುವುದು ನನ್ಗೆ ಒಬ್ಬವ್ರಿ ತಮ್ಮವ.
ನಿಮ್ ಕಾಲು ಮುಗಿತೇನ್ರಿ.
ಹ್ಞೂ ರೀ, ನಾ ತೆಗಿತೇನ್ರಿ, ಅದಕ್ಕೆ ಹೆದರಾಕತ್ತೀರಿ ನೀವು? ನಾ ಅದೇನಿಲ್ರಿ.
ಅಣ್ಣಾರ ರೊಕ್ಕ ಎಷ್ಟಾರ ಖರ್ಚಾಗ್ಲಿ ರೀ, ನಾ ಕೊಡ್ತೇನ್ರಿ, ಹೆಂಗಾರ ಮಾಡಿ ಉಳ್ಸ್ಕೊರಿ ನಮ್ಮ ತಮ್ಮಗ ದಯವಿಟ್ರಿ.
ರೊಕ್ಕದ ಪ್ರಶ್ನೆ ಅಲ್ರಿ, ಒಂದು ಐದು ನಿಮಿಷ ಸುಮ್ ಕುಂದರ್ರಿ, ನಾ ತೆಗಿತೇನೆ, ಸುಮ್ ಕುಂದರ್ರಿ, ಅವಾಜ್ ಮಾಡಬೇಡ್ರಿ. ಗೋನ್ ಕಡೆ ಹೊಂಟೈತ್ರಿ ಅದ, ಎಲ್ಲಿ ಕಡ್ದು ಗಿಡ್ದಿತ್ತು ಅಂತೇಳಿ ನನಗೆ ಹೆದರಿಕೆ ಬರಾತೈತಿಲ್ಲಿ. ಸುಮ್ ಕುದ್ರು, ಸುಮ್ ಕುಂದ್ರ, ಸುಮ್ ಕುಂದ್ರ, ಹಾ ಸುಮ್ ಕುಂದ್ರ, ಸುಮ್ ಕುಂದ್ರ. ಏ ಬಿಡ್ಡಿ ತೆಗಿಲೆ, ಬಿಡ್ಡಿ ತೆಗಿಲೆ, ಹಾಂ ಬಿಡ್ಡಿ ತೆಗಿನಿ.
ಇದು ಹಿಡಿ ಅಣ್ಣ, ಇದು.
ಸುಮ್ ಕುಂದ್ರ, ಸುಮ್ ಕುಂದ್ರ. ಚಡ್ಡ್ಯಾಗ ಹೋಗಿಲ್ಲ ಚಲೋ ಐತ್ರಿ, ಚಡ್ಡ್ಯಾಗ ಹೋಗಿತ್ತಂದ್ರ ಕಡ್ದ ಬಿಡ್ತಿತ್ರಿ ಅದ. ಹಾಂ ಹಾಂ, ಹೆದರ್ಬೇಡ ಹೆದರ್ಬೇಡ, ಮುಗೀತೀಗ. ಹಿಡ್ದೇನದ್ರ ಮುಖಾನ ಹಿಡ್ದೇನಿ.
ಅಣ್ಣ ದೂರ ಹಿಡಿ ಅಣ್ಣ.
ಹೂಲೆ ಹೂಲೆ, ನೀ ಅದಕ್ಕೆ ಹೆದರಾಕತ್ತೀನಿ? ಹಾಂ ಹಾಂ ಹಾಂ, ಸುಮ್ ಕುಂದ್ರ, ಸುಮ್ ಕುಂದ್ರ.
ಅಣ್ಣ ಅಣ್ಣ
ಹಾಂ ಹಾಂ, ಡಬ್ಬಿ ತೊಗೊಂಬಾ, ಡಬ್ಬಿ ತೊಗೊಂಬಾ. ಗಾಡ್ಯಾಗ ಇಟ್ಟು ಬಂದೆ ಡಬ್ಬಿ, ತೊಗೊಂಬಾ ಹೋಗ.
ಅಣ್ಣ ತಡಿ ಅಣ್ಣ, ಎರಡು ನಿಮಿಷ ತಡಿ ಅಣ್ಣ.
ಹ್ಞೂ ತೊಗೊಂಬಾ ಹೋಗ. ಬರ್ತೇ ತಗೋರಿ ಅಣ್ಣಾರ ನಾವು.
ಆಯ್ತ್ರಿ ಅಣ್ಣಾರ.
ಕೇಳ್ರಿ ಇಲ್ಲ ಅಣ್ಣಾರ, ಹಂಗ ಹೊರಗೆ ಮಕ್ಕಳಾಕ ಹೋಗ್ಬೇಡ್ರಿ, ಹುಳ ಹುಪ್ಡಿ ಇರ್ತಾವ ನೋಡ್ರಿ, ಸ್ವಲ್ಪ ಹುಷಾರ್ ನೋಡ್ರಿ.
ಹ್ಞೂ ಆಯ್ತು ತಗೋರಿ ಅಣ್ಣಾರ.
ಅದ ಮನಿ ಮುಂದೆ ಕಸ ಸ್ವಚ್ಛ ಮಾಡ್ಕೊರಿ. ಅದ ಮನ್ಯಾಗ ಗಿನ್ಯಾಗ ಹೊಕ್ಕಿದ್ರೆ ಏನು ಮಾಡ್ತಿದ್ರಿ?
ಆಯ್ತ್ರಿ ಅಣ್ಣಾರ. ಕೇಳಲ್ಲಿ ಅಣ್ಣಾರ ಏನಂತಾರ.
ಬರ್ತೇವೆ ತೋರಿ ನಾವು, ಹುಷಾರ್ ನೋಡ್ರಿ.
ಆಯ್ತ್ರಿ ಅಣ್ಣ. ಹಾಂ ಆಯ್ತ್ರಿ ಅಣ್ಣಾರ, ಹೋಗ್ಬರ್ರಿ.
ಆಯ್ತು ತೋರಿ ಅಕ್ಕಾರ, ಬರ್ತೇವೆ. ಹ್ಞೂ ಬಿಟ್ಟು ಬಿಡು ಅದ, ನಾವು ಬಿಡು ನಾವು ಎರಡೂ ಅಲ್ಲಿ.
ಲಘು ಹೊಡಿ ಅಣ್ಣ ಗಾಡಿ ಸ್ವಲ್ಪ.
ಹಾಂ ಹಾವು ಐತಿ ನೋಡ್ರಿ ಗಿಡದಾಗ, ಹಾವು ಐತಿ. ಎದರಬಾರ್ದು ಹಾವು ಗಿವಿ ಎದರಬಾರ್ದ. ಹಿಂಗ ಹಿಡ್ದು ಹಿಂಗ ಕಿಶೆದಾಗ ಇಟ್ಕೋತೇವ್ ನಾವು ಹಾವು.
ಅಲ್ಲ, ಈ ಏನಿದೆ?
ನ್ಯಾಲಿಗೆ ನ್ಯಾಲಿಗೆ ಅಂತ ನೋಡಿದಿ, ಏನ್ ಮಾಡ್ತೀರಿ? ಎಂತ ಎಂತ ಜನ ಇರ್ತಾರಪ್ಪ.